Hi friends, welcome to Kannada Food Diary. ಇವತ್ತಿನ ವಿಡಿಯೋದಲ್ಲಿ ನಾನು ತುಂಬಾ ಟೇಸ್ಟಿಯಾದಂಥ ಚಿಕನ್ ಚೀಸ್ ಬಾಲ್ಸ್ ರೆಸಿಪಿಯನ್ನು ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತಿದ್ದೇನೆ. ಈ ರೆಸಿಪಿಯನ್ನು ತುಂಬಾ ಸಿಂಪಲ್ ಆ್ಯಂಡ್ ಈಸಿಯಾಗಿ ಹೇಗೆ ಮಾಡುವುದಂತ ನೋಡುವ. ಇಲ್ಲಿ ನಾನು ಎರಡು ಬಟಾಟೆಯನ್ನು ಬೇಯಿಸಿ ಮ್ಯಾಶ್ ಮಾಡಿಕೊಂಡು ತೆಗೆದಿದ್ದೇನೆ. ಇನ್ನು ನಾನು ಇದಕ್ಕೆ ನಾಲ್ನೂರು ಗ್ರಾಮ್ ಅಷ್ಟು ಶ್ರೆಡ್ಡೆಡ್ ಚಿಕನ್ ಅನ್ನು ಸೇರಿಸಿಕೊಂಡಿದ್ದೇನೆ. ಇನ್ನು ಇದಕ್ಕೆ ಒಂದು ದೊಡ್ಡ ಚಮಚ ಸ್ಪ್ರಿಂಗ್ ಆನಿಯನ್ ಗ್ರೀನ್, ಒಂದು ದೊಡ್ಡ ಚಮಚ ಕೊತ್ತಂಬರಿ ಸೊಪ್ಪು, ಒಂದು ಹಸಿರು ಮೆಣಸಿನಕಾಯಿ, ಒಂದು ಮೊಟ್ಟೆಯ ಹಳದಿ ಭಾಗ, ನಂತರ ಒಂದು ಚಮಚ ರೆಡ್ ಚಿಲ್ಲಿ ಫ್ಲೇಕ್ಸ್, ಒಂದು ಚಮಚ ಬೆಳ್ಳುಳ್ಳಿ ಹುಡಿ, ಒಂದು ಚಮಚ ಒರೆಗ್ಯಾನೋ, ಅರ್ಧ ಚಮಚ ಕರಿಮೆಣಸಿನ ಹುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ದೊಡ್ಡ ಚಮಚ ಮೈದಾವನ್ನು ಸೇರಿಸಿಕೊಂಡು ಎಲ್ಲ ಇಂಗ್ರೀಡಿಯೆಂಟ್ಸ್ಗಳನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳುವ. ಇನ್ನು ನಾನು ಕೈಗೆ ಎಣ್ಣೆಯನ್ನು ರಬ್ ಮಾಡಿಕೊಂಡಿದ್ದೇನೆ. ಎಣ್ಣೆ ರಬ್ ಮಾಡೋದ್ರಿಂದ ನಾವು ಬಾಲ್ ಶೇಪ್ ಕೊಡುವಾಗ ಕೈಗೆ ಅಂಟುವುದಿಲ್ಲ. ಇನ್ನು ಇದನ್ನು ಸ್ವಲ್ಪ ಫ್ಲ್ಯಾಟ್ ಮಾಡಿಕೊಂಡು ಅದರ ಒಳಗೆ ಕ್ಯೂಬ್ ಚೀಸನ್ನಿಟ್ಟು ಇನ್ನು ನಾವು ಇದಕ್ಕೆ ರೌಂಡ್ ಶೇಪ್ ಕೊಡುವ. ನೋಡಿ, ಈ ಥರ ಮಿಕ್ಸರನ್ನು ಚೆನ್ನಾಗಿ ಬಾಲ್ ಶೇಪ್ಗೆ ತರುವ. ಈ ಥರ ಎಲ್ಲವನ್ನು ರೆಡಿ ಮಾಡಿಕೊಳ್ಳುವ. ನಾನು ಎಲ್ಲವನ್ನು ಇಲ್ಲಿ ರೆಡಿ ಮಾಡಿಕೊಂಡಿದ್ದೇನೆ. ಇನ್ನು ಇದರ ಕೋಟಿಂಗ್ ಎಣ್ಣೆಯಲ್ಲಿ ಬಿಡದಂತೆ ಹೇಗೆ ಮಾಡುವುದಂತ ನೋಡುವ. ಮೊದಲಿಗೆ ಚೀಸ್ ಬಾಲನ್ನು ಕಾರ್ನ್ಫ್ಲೋರಲ್ಲಿ ಚೆನ್ನಾಗಿ ಕೋಟ್ ಮಾಡ್ಕೊಳ್ತಿದ್ದೇನೆ. ನಂತರ ಬೀಟ್ ಮಾಡಿದ ಒಂದು ಮೊಟ್ಟೆಯಲ್ಲಿ ಕೋಟ್ ಮಾಡ್ಕೊಳ್ತಿದ್ದೇನೆ. ಮೊಟ್ಟೆಯಲ್ಲಿ ಕೋಟ್ ಮಾಡಿಕೊಂಡು ಬ್ರೆಡ್ ಕ್ರಮ್ಸಲ್ಲಿ ಚೆನ್ನಾಗಿ ಕೋಟ್ ಮಾಡಿಕೊಳ್ಳುವ. ಈ ಥರ ಮಾಡುವುದರಿಂದ ನಮ್ಮ ಕೋಟಿಂಗ್ ಎಣ್ಣೆಯಲ್ಲಿ ಬಿಡುವುದಿಲ್ಲ. ಇನ್ನು ಇದನ್ನು ನಾವು ಫ್ರೀಸರಲ್ಲಿ ಒನ್ ಮಂತ್ ತನಕ ಸ್ಟೋರ್ ಮಾಡಿಕೊಂಡು ಯಾವಾಗ ಬೇಕು ಆಗ ಫ್ರೈ ಮಾಡಬಹುದು. ಇನ್ನು ಈ ಚಿಕನ್ ಚೀಸ್ ಬಾಲ್ಸ್ಗಳನ್ನು ಒಂದೊಂದಾಗಿ ಎಣ್ಣೆಯಲ್ಲಿ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಳ್ಳುವ. ಫ್ರೈ ಮಾಡಿಕೊಳ್ಳುವಾಗ ಗ್ಯಾಸ್ ಫ್ಲೇಮ್ ಮೀಡಿಯಂ ಅಲ್ಲಿ ಇಟ್ಕೊಳ್ಳಿ. ಇನ್ನು ಈ ಚಿಕನ್ ಚೀಸ್ ಬಾಲ್ಸ್ಗಳ ಕಲರ್ ಒಂದು ಸೈಡ್ ಗೋಲ್ಡನ್ ಬ್ರೌನ್ ಬಂದ ಮೇಲೆ ಇದರ ಸೈಡ್ ಚೇಂಜ್ ಮಾಡಿಕೊಂಡು ಇನ್ನೊಂದು ಸೈಡ್ ಫ್ರೈ ಮಾಡಿಕೊಳ್ಳುವ. ನೋಡಿ, ನಮ್ಮ ಚಿಕನ್ ಚೀಸ್ ಬಾಲ್ಸ್ ಇಲ್ಲಿ ಚೆನ್ನಾಗಿ ಫ್ರೈ ಆಗಿದೆ. ಇನ್ನು ಇದನ್ನು ಒಂದು ಪ್ಲೇಟ್ಗೆ ತೆಗೆದುಕೊಳ್ಳುವ. ನಮ್ಮ ಚಿಕನ್ ಚೀಸ್ ಬಾಲ್ಸ್ ತುಂಬಾನೇ ಚೆನ್ನಾಗಿ ಬಂದಿದೆ. ಹೊರಗೆಯಿಂದ ಕ್ರಿಸ್ಪಿಯಾಗಿದೆ, ಒಳಗೆ ಅಷ್ಟೇ ಸಾಫ್ಟ್, ಹಾಗೆ ಚೀಸ್ ಸಹ ಚೆನ್ನಾಗಿ ಮೆಲ್ಟ್ ಆಗಿದೆ. ಫ್ರೆಂಡ್ಸ್, ನಿಮಗೆ ಈ ರೆಸಿಪಿ ಇಷ್ಟ ಆದರೆ please like, share and subscribe ಮಾಡಿ.